ನಾಳೆ 26ನೇ ತಾರೀಕು ಶುಭ ಸುಬ್ರಹ್ಮಣ್ಯ ಷಷ್ಠಿ. ಈ ದಿನವನ್ನು ಸ್ಕಂದ ಷಷ್ಠಿ ಎಂದು ಕರೆಯುತ್ತಾರೆ. ಮಾರ್ಗಶಿರ ಮಾಸದಲ್ಲಿ ಬರುವ ಈ ಷಷ್ಠಿ ತಿಥಿಗೆ ವಿಶೇಷ ಮಹತ್ವವಿದೆ. ಕುಜ ದೋಷ, ನಾಗದೋಷ, ಕಾಲಸರ್ಪ ದೋಷ, ಮಕ್ಕಳಿಲ್ಲದಿರುವಿಕೆ, ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು, ಆರ್ಥಿಕ ತೊಂದರೆಗಳು ಇತ್ಯಾದಿಗಳಿಂದ ಬಳಲುತ್ತಿರುವವರು ಈ ಒಂದು ದಿನದಂದು ಭಗವಾನ್ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಅವರ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ ಮತ್ತು ಅವರ ಜೀವನ ಮುಕ್ತವಾಗುತ್ತದೆ. ಎಲ್ಲಾ ಶುಭ ಕಾರ್ಯಗಳು ನೆರವೇರುತ್ತವೆ. ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದವನ್ನು ಸಂಪೂರ್ಣವಾಗಿ ಪಡೆಯಲು ಇದಕ್ಕಿಂತ ಉತ್ತಮ ಅವಕಾಶ ಇನ್ನೊಂದಿಲ್ಲ. ಆದಾಗ್ಯೂ ಈ ಅತ್ಯಂತ ಶುಭ ದಿನದಂದು ನಮ್ಮ ಧರ್ಮಗ್ರಂಥಗಳು ಜೀವ ಕಳೆದುಕೊಳ್ಳುವ ಸಾಧ್ಯತೆಯಿದ್ದರೂ ಸಹ ಕೆಲವು ತಪ್ಪುಗಳನ್ನು ಮಾಡಬಾರದು ಎಂದು ಘೋಷಿಸುತ್ತವೆ. ತಿಳಿಯದೆ ಈ ತಪ್ಪುಗಳನ್ನು ಮಾಡುವವರು ತಮ್ಮ ಜೀವನದಲ್ಲಿ ಗಂಭೀರ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ವಾಸ್ತವವಾಗಿ ಆ ದೇವಸೇನಾಧಿಪತಿಯ ಕೋಪದಿಂದಾಗಿ ಅವರು ಅವನ ನಿಯಂತ್ರಣದಲ್ಲಿರುವ ನಾಗದೇವರುಗಳ ಶಾಪವನ್ನು ಎದುರಿಸಬೇಕಾಗುತ್ತದೆ. ಮನೆಯಲ್ಲಿ ಶಾಂತಿಯ ಕೊರತೆ ಇರುತ್ತದೆ. ಆರೋಗ್ಯ ಸಮಸ್ಯೆಗಳು ಎಲ್ಲೆಡೆ ಇರುತ್ತವೆ. ವಿಶೇಷವಾಗಿ ಗಂಭೀರ ಆರ್ಥಿಕ ಸಮಸ್ಯೆಗಳು ಉದ್ಭವಿಸುತ್ತವೆ. ಗಳಿಸಿದ ಎಲ್ಲಾ ಹಣವು ನೆಲದಲ್ಲಿ ಕರಗಿ ಹೋಗುತ್ತದೆ. ಒಂದು ಹಿಡಿ ನಗದು ಕೂಡ ನಿಮ್ಮ ಕೈಯಲ್ಲಿ ಉಳಿಯುತ್ತದೆ. ವಾಸ್ತವವಾಗಿ ಲಕ್ಷ್ಮೀ ದೇವಿಯು ಸಹ ನಮ್ಮ ಮನೆಯ ಹೊಸ್ತಿಲನ್ನು ಹತ್ತಲು ಇಷ್ಟಪಡುವುದಿಲ್ಲ. ಅದಕ್ಕಾಗಿಯೇ ತಿಳಿದೋ ತಿಳಿಯದೆಯೋ ಈ ಸುಬ್ರಹ್ಮಣ್ಯ ಷಷ್ಠಿ ದಿನದಂದು ಈ ಕೆಲಸಗಳನ್ನು ಮಾಡಬೇಡಿ. ಅನೇಕ ಜನರು ತಿಳಿಯದೆಯೇ ಈ ತಪ್ಪುಗಳನ್ನು ಮಾಡುತ್ತಾರೆ ಮತ್ತು ಭವಿಷ್ಯದಲ್ಲಿ ಹೇಳಲಾಗದಷ್ಟು ದುಃಖವನ್ನು ಅನುಭವಿಸುತ್ತಾರೆ. ಈ ಶುಭ ದಿನದಂದು ಈ ತಪ್ಪುಗಳನ್ನು ಮಾಡುವುದು ಎಂದರೆ ನಮ್ಮ ಸ್ವಂತ ಕೈಗಳಿಂದ ದೇವರ ಆಶೀರ್ವಾದವನ್ನು ಪಡೆಯುವುದು. ಈಗ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಮಾಡಬಾರದ ಕೆಲಸಗಳು ಯಾವುವು ಎಂಬುದನ್ನು ವಿವರವಾಗಿ ತಿಳಿಸೋಣ. ಸ್ನೇಹಿತರೆ, ಮೊದಲು ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಾಗೇಂದ್ರ ಸ್ವಾಮಿಯೇ ನಮಃ ಎಂದು ಕಾಮೆಂಟ್ ಮಾಡಿ. ಅಲ್ಲದೆ ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಮತ್ತು ನಮಗೆ ಬೆಂಬಲ ನೀಡಿ. ನೀವು ವಿಡಿಯೋಗೆ ಬಂದಾಗ ಮೃಗದ ನಕ್ಷತ್ರದಲ್ಲಿ ಹುಣ್ಣಿಮೆ ಇರುವ ತಿಂಗಳು ಮಾರ್ಗಶಿರ ಮಾಸ. ಈ ತಿಂಗಳಲ್ಲಿ ಮೃಗದ ನಕ್ಷತ್ರವು ಹುಣ್ಣಿಮೆಯ ದಿನದಂದು ಇರುತ್ತದೆ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಮಾರ್ಗಶಿರ ಮಾಸದ ಶುಕ್ಲ ಷಷ್ಠಿಯಂದು ಜನಿಸಿದರು. ದೇವತೆಗಳ ಆಶಯದಂತೆ ತಾರಕಾಸುರನನ್ನು ಕೊಲ್ಲಲು ಪರಮಶಿವನ ಅಂಶಗಳು ಮಾರ್ಗಶಾರದ ಶುದ್ಧ ಷಷ್ಠಿಯಂದು ಜನಿಸಿದವರು ಸುಬ್ರಹ್ಮಣ್ಯೇಶ್ವರ. ಕಾರಣದ ಜನನವೆಂದರೆ ತಾರಕಾಸುರನನ್ನು ಕೊಲ್ಲಲು ಜನಿಸಿದವನು ದೇವತೆಗಳ ಇಡೀ ಸೈನ್ಯದ ಮುಖ್ಯಸ್ಥ ಆ ಸ್ವಾಮಿ ಸರ್ವಶಕ್ತ. ದಂಪತಿಗಳಾದ ಶಿವ ಮತ್ತು ಪಾರ್ವತಿಯರ ಪ್ರೀತಿಯ ಮೊದಲ ಪುತ್ರ. ತಾರಕಾಸುರ ಒಬ್ಬ ರಾಕ್ಷಸ. ಅವನು ಭಗವಂತನಿಗಾಗಿ ಕಠಿಣ ತಪಸ್ಸು ಮಾಡಿ ಅವನ ಆತ್ಮಲಿಂಗವನ್ನು ವರವಾಗಿ ಪಡೆದನು. ಇದಲ್ಲದೆ ಅವನು ಒಬ್ಬ ಹುಡುಗನ ಕೈಯಿಂದ ಹೊರತುಪಡಿಸಿ ಬೇರೆ ಯಾರಿಂದಲೂ ಸಾಯುವುದಿಲ್ಲ ಎಂಬ ವರವನ್ನು ಪಡೆದನು. ತನ್ನ ವರದ ಬಗ್ಗೆ ಹೆಮ್ಮೆಪಟ್ಟ ತಾರಕಾಸುರನು ದೇವತೆಗಳನ್ನು ಹಿಂಸಿಸಿದನು. ದೇವತೆಗಳು ಅವನೊಂದಿಗೆ ಹೋರಾಡಿ ಸೋತರು. ತಾರಕಾಸುರನ ನೋವನ್ನು ಇನ್ನು ಮುಂದೆ ಸಹಿಸಲಾಗದ ದೇವತೆಗಳು ತಮಗೆ ಶಕ್ತಿಶಾಲಿ ಗಂಡು ಮಗುವನ್ನು ನೀಡಬೇಕೆಂದು ಶಿವನಲ್ಲಿ ಪ್ರಾರ್ಥಿಸಿದರು. ಅವರ ಇಚ್ಛೆಯಂತೆ ಶಿವಾಂಶನು ಕುಮಾರಸ್ವಾಮಿಗೆ ಜನ್ಮ ನೀಡಿದನು. ಕುಮಾರಸ್ವಾಮಿ ದೇವತೆಗಳ ಸೈನಿಕನಾಗಿ ನಿಂತು ತಾರಕಾಸುರನನ್ನು ಕೊಂದನು. ಅವನನ್ನು ಸುಬ್ರಹ್ಮಣ್ಯೇಶ್ವರ ಎಂದು ಕರೆಯುತ್ತಾರೆ.
ಸರ್ಪದ ರೂಪದಲ್ಲಿರುವ ಸುಬ್ರಹ್ಮಣ್ಯೇಶ್ವರನು ಕುಜನ ಅಧಿದೇವತೆ. ಸರ್ವಶಕ್ತನಾದ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯು ಕರುಣಾಮಯಿ, ಹೃದಯದಿಂದ ಕರೆದಾಗ ತಕ್ಷಣ ಪ್ರತಿಕ್ರಿಯಿಸುವ ದೇವರು. ಮಾನವನ ದೈನಂದಿನ ಜೀವನದಲ್ಲಿ ಕುಜನಿಗೆ ಅತ್ಯಂತ ಮಹತ್ವವಿದೆ. ನಮ್ಮ ದೇಹದಲ್ಲಿ ಕುಂಡಲಿನಿ ಶಕ್ತಿಯ ಆದಿದೇವತೆ ಸುಬ್ರಹ್ಮಣ್ಯೇಶ್ವರ. ಪುರುಷರಲ್ಲಿ ವೀರ್ಯಕೋಶಗಳಿಗೆ ಕಾರಣವೂ ಸುಬ್ರಹ್ಮಣ್ಯೇಶ್ವರನೇ. ಕುಂಡಲಿಗೆ ಅಪಾರ ಶಕ್ತಿ ಇದೆ. ದೇಹದಲ್ಲಿರುವ ಎಲ್ಲಾ ಶಕ್ತಿಯೂ ಹಾವಿನ ಆಕಾರದಲ್ಲಿದೆ. ಹಾವುಗಳನ್ನು ನಾಶಮಾಡುವವರಿಗೆ ಅಥವಾ ಅವುಗಳ ಶಕ್ತಿಯನ್ನು ಹಾಳು ಮಾಡುವವರಿಗೆ ಮಕ್ಕಳಾಗುವುದಿಲ್ಲ ಎಂಬುದು ಒಂದು ತತ್ವ. ಆದ್ದರಿಂದ ಆ ಶಕ್ತಿ ಮತ್ತು ಪ್ರಕೃತಿಯನ್ನು ರಕ್ಷಿಸಲು ಮಾರ್ಗಶಿರ ಮಾಸದ ಶುಕ್ಲ ಷಷ್ಠಿಯಂದು ಭಗವಾನ್ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಬೇಕು. ಅದಕ್ಕಾಗಿಯೇ ಇದನ್ನು ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಸ್ಕಂದ ಷಷ್ಠಿ ಎಂದು ಕರೆಯಲಾಗುತ್ತದೆ. ಸುಬ್ರಹ್ಮಣ್ಯ ಷಷ್ಠಿ ಎಂದರೆ ದೇವಸ್ಥಾನಕ್ಕೆ ಹೋಗುವುದು, ಕೋಲು ಹೊತ್ತುಕೊಂಡು ಪ್ರಸಾದ ತರುವುದು ಮಾತ್ರವಲ್ಲ ಎಂದು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಆ ದಿನ ನಾವು ಅನುಸರಿಸುವ ನಿಯಮಗಳು, ನಮ್ಮ ನಡವಳಿಕೆ ಮತ್ತು ನಮ್ಮ ಆಲೋಚನಾ ವಿಧಾನವು ಬಹಳ ಮುಖ್ಯ. ಸುಬ್ರಹ್ಮಣ್ಯ ಸ್ವಾಮಿಯು ಅತ್ಯಂತ ಶಕ್ತಿಶಾಲಿ ಮತ್ತು ಶಿಸ್ತಿಗೆ ಹೆಸರುವಾಸಿಯಾಗಿದ್ದಾನೆ. ಅವನಿಗೆ ಸೂಕ್ಷ್ಮ ಮನಸ್ಸು ಕೂಡ ಇದೆ. ಯಾವುದೇ ಅಶುದ್ಧತೆ ಅಥವಾ ಅಗೌರವವನ್ನು ಸಹಿಸುವುದಿಲ್ಲ. ಸಣ್ಣ ತಪ್ಪು ಮಾಡಿದರೆ ಅವನಿಗೆ ತುಂಬಾ ಕೋಪ ಬರುತ್ತದೆ. ಅದಕ್ಕಾಗಿಯೇ ನಮ್ಮ ಹಿರಿಯರು ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಭಯ ಮತ್ತು ಭಕ್ತಿಯಿಂದ, ಶಿಸ್ತಿನಿಂದ ಇರಬೇಕೆಂದು ಪದೇ ಪದೇ ಹೇಳುತ್ತಾರೆ. ನಮ್ಮ ನಡವಳಿಕೆಯಲ್ಲಿ ಯಾವುದೇ ವ್ಯತ್ಯಾಸವಿದ್ದರೂ, ನಾವು ಎಷ್ಟೇ ಪೂಜೆಗಳನ್ನು ಮಾಡಿದರೂ ಫಲಿತಾಂಶ ಶೂನ್ಯವಾಗಿರುತ್ತದೆ ಮತ್ತು ನಾವು ಪಾಪದಿಂದ ನಮ್ಮನ್ನು ಮುಚ್ಚಿಕೊಳ್ಳಬೇಕಾಗುತ್ತದೆ. ಈ ಶುಭ ದಿನದಂದು ಯಾವುದೇ ಜೀವಿಯನ್ನು ಹಿಂಸಿಸಬಾರದು. ಇದು ಎಲ್ಲಕ್ಕಿಂತ ಮುಖ್ಯವಾದ ನಿಯಮ, ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಗೆ. ಅವನು ಸರ್ಪ ದೇವತೆಗಳ ಅಧಿಪತಿಯಾಗಿರುವುದರಿಂದ ಹಾವುಗಳು ಅಥವಾ ಹಲ್ಲಿಗಳಂತಹ ಹಾವುಗಳಂತಹ ಜೀವಿಗಳಿಗೆ ಹಾನಿ ಮಾಡುವುದು ಮಹಾಪಾಪ. ಈ ದಿನ ತಪ್ಪಾಗಿ ಸಹ ಅವುಗಳನ್ನು ಹೊಡೆಯಬಾರದು ಅಥವಾ ಕೊಲ್ಲಬಾರದು. ಅವು ನಮ್ಮ ಮನೆಯಲ್ಲಿ ಅಥವಾ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕಂಡುಬಂದರೆ ಮಾನಸಿಕವಾಗಿ ಅವುಗಳನ್ನು ನಮಸ್ಕರಿಸಿ, ಓ ಸರ್ಪ ದೇವರ ರೂಪವೇ, ನಮ್ಮನ್ನು ಕ್ಷಮಿಸಿ, ಶಾಂತಿಯುತವಾಗಿ ಹೋಗು ಎಂದು ಪ್ರಾರ್ಥಿಸಬೇಕು. ಅವುಗಳನ್ನು ನಿಧಾನವಾಗಿ ಓಡಿಸಲು ಪ್ರಯತ್ನಿಸಬೇಕು, ಆದರೆ ಕೋಲಿನಿಂದ ಓಡಿಸಬಾರದು. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸರ್ಪಗಳಿಗೆ ಹಾನಿ ಮಾಡಿದರೆ ಆ ಪಾಪವು ಕುಟುಂಬವನ್ನು 7 ಜನ್ಮಗಳವರೆಗೆ ಕಾಡುತ್ತದೆ. ತೀವ್ರ ಸರ್ಪದೋಷ, ಕುಜದೋಷ. ಭೂಮಿಯನ್ನು ಮುಟ್ಟುವ ಯಾರಿಗಾದರೂ ಭಗವಾನ್ ಸುಬ್ರಹ್ಮಣ್ಯನು ಶಾಪ ನೀಡುತ್ತಾನೆ ಎಂದು ಶಾಸ್ತ್ರಗಳು ಎಚ್ಚರಿಸುತ್ತವೆ. ಇದು ಮಕ್ಕಳಿಲ್ಲದ ಮಗುವಿಗೆ ಆರೋಗ್ಯ ಸಮಸ್ಯೆಗಳು, ವೈವಾಹಿಕ ಜೀವನದಲ್ಲಿ ಜಗಳಗಳು ಇತ್ಯಾದಿಗಳನ್ನು ಉಂಟುಮಾಡುತ್ತದೆ. ಅಲ್ಲದೆ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಮನೆಯಲ್ಲಿ ಚಾಕುಗಳು, ಕುಡುಗೋಲುಗಳು, ಕೊಡಲಿಗಳು, ಸಲಿಕೆಗಳು ಮತ್ತು ಸಲಿಕೆಗಳಂತಹ ಹರಿತವಾದ ವಸ್ತುಗಳನ್ನು ಬಳಸಬಾರದು. ಈ ದಿನದಂದು ತರಕಾರಿಗಳನ್ನು ಕತ್ತರಿಸಲು ಚಾಕುಗಳನ್ನು ಸಹ ಬಳಸಬಾರದು. ಇದರ ಹಿಂದೆ ಬಲವಾದ ಕಾರಣವಿದೆ. ಭಗವಾನ್ ಸುಬ್ರಹ್ಮಣ್ಯನು ಭೂಮಿಯ ಮಗ, ಕುಜುದೇವರು. ಅವನು ಭೂಮಿಯನ್ನು ಹರಿತವಾದವುಗಳಿಂದ ಅಗೆದನು. ನೀವು ವಸ್ತುಗಳಿಂದ ಕತ್ತರಿಸುವಂತಹ ಕೆಲಸಗಳನ್ನು ಮಾಡಿದರೆ ನೀವು ತಿಳಿಯದೆಯೇ ಭೂಮಿ ತಾಯಿ ಮತ್ತು ಅದರಲ್ಲಿ ವಾಸಿಸುವ ಜೀವಿಗಳಿಗೆ ಹಾನಿ ಮಾಡುವ ಅಪಾಯವಿದೆ.
ಇದು ಭಗವಂತನನ್ನು ಕೋಪಗೊಳಿಸುತ್ತದೆ. ಅದಕ್ಕಾಗಿಯೇ ಈ ದಿನದಂದು ಕೃಷಿ ಕೆಲಸವನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗುತ್ತದೆ. ಸುಬ್ರಹ್ಮಣ್ಯ ಷಷ್ಠಿಯಂದು ಭೂಮಿಯನ್ನು ಉಳುಮೆ ಮಾಡುವುದು ಮತ್ತು ಮರಗಳನ್ನು ಕಡಿಯುವುದು ಮುಂತಾದ ಕೆಲಸಗಳನ್ನು ಮಹಾಪಾಪವೆಂದು ಪರಿಗಣಿಸಲಾಗುತ್ತದೆ. ನೀವು ಅಡುಗೆ ಮಾಡಲು ಬಯಸಿದರೆ ಹಿಂದಿನ ದಿನ ಕತ್ತರಿಸಿದ ತರಕಾರಿಗಳೊಂದಿಗೆ ಮಾಡಿ ಅಥವಾ ಬೇಯಿಸಿದ ಆಹಾರವನ್ನು ತಿನ್ನದೆ ಉಪವಾಸ ಮಾಡುವುದು ಉತ್ತಮ. ಮಾಂಸಾಹಾರಿ ಆಹಾರ, ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ಆದರೂ ಎಲ್ಲರಿಗೂ ಅದು ತಿಳಿದಿಲ್ಲ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಾಗ ಅಥವಾ ಹುತ್ತಗಳ ಬಳಿ ಹೋಗುವಾಗ ಮಾಡುವ ದೊಡ್ಡ ತಪ್ಪುಗಳು. ಪುಟ್ಟಗಳು ಕೇವಲ ಮಣ್ಣಿನ ದಿಬ್ಬಗಳಲ್ಲ, ಅವು ಪವಿತ್ರ ಶಕ್ತಿ ಕೇಂದ್ರಗಳಾಗಿವೆ. ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ನಾಗನ ರೂಪದಲ್ಲಿ ನೆಲೆಸಿದ್ದಾರೆ. ನಾವು ದೇವಸ್ಥಾನಕ್ಕೆ ಹೋಗುವಾಗ ಭಕ್ತಿಯಿಂದ ನಡೆಯುವಂತೆಯೇ ಹುತ್ತಗಳ ಬಳಿಗೆ ಹೋಗುವಾಗ ನಾವು ಇನ್ನೂ ಹೆಚ್ಚು ಭಕ್ತಿ ಮತ್ತು ಶ್ರದ್ಧೆಯಿಂದ ಇರಬೇಕು. ಅನೇಕ ಯುವಕರು ಮಾಡುವ ದೊಡ್ಡ ತಪ್ಪು ಎಂದರೆ ದೇವಸ್ಥಾನದ ಸುತ್ತಮುತ್ತ ಅಥವಾ ಪುಟ್ಟಗಳ ಬಳಿ ಸಿಗರೇಟ್, ಬೀಡಿ ಸೇದುವುದು ಅಥವಾ ತಂಬಾಕು ಅಗಿಯುವುದು. ಇದು ಕ್ಷಮಿಸಲಾಗದ ಅಗೌರವದ ಕೃತ್ಯ, ಅಂದರೆ ಆ ಪವಿತ್ರ ಸ್ಥಳದಲ್ಲಿ ಹೊಗೆ ಬಿಡುವುದು. ಆ ಪರಿಶುದ್ಧತೆಯನ್ನು ನಮ್ಮ ಕೈಗಳೇ ನಾಶಪಡಿಸುತ್ತಿವೆ. ದೇವಾಲಯದ ಗರ್ಭಗುಡಿಯ ಮುಂದೆ ಯಾರಾದರೂ ಧೂಮಪಾನ ಮಾಡುತ್ತಾರೆಯೇ? ನಾಗರೂಪ ಸುಬ್ರಹ್ಮಣ್ಯನ ಗರ್ಭಗುಡಿ ಎಂದು ಪರಿಗಣಿಸಬೇಕು. ನೀವು ಅಲ್ಲಿ ಧೂಮಪಾನ ಮಾಡಿದರೆ ಭಗವಂತನು ತುಂಬಾ ಕೋಪಗೊಳ್ಳುತ್ತಾನೆ. ಪರಿಣಾಮವಾಗಿ ನಿಮಗೆ ಉಸಿರಾಟದ ಕಾಯಿಲೆಗಳು ಮತ್ತು ಶ್ವಾಸಕೋಶದ ತೊಂದರೆಗಳು ಬರುತ್ತವೆ. ಗಳಿಸಿದ ಎಲ್ಲ ಹಣವೂ ಆಸ್ಪತ್ರೆಗಳಿಗೆ ಹೋಗುತ್ತದೆ ಎಂದು ಪಂಡಿತರು ಎಚ್ಚರಿಸುತ್ತಿದ್ದಾರೆ. ಮಹಿಳೆಯರು ಭಗವಂತನನ್ನು ಪೂಜಿಸುವ ಬಗ್ಗೆಯೂ ಬಹಳ ಜಾಗರೂಕರಾಗಿರಬೇಕು. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಥವಾ ಹುತ್ತಕ್ಕೆ ಹೋಗುವಾಗ ಮಹಿಳೆಯರು ಯಾವುದೇ ಸಂದರ್ಭದಲ್ಲೂ ತಲೆ ಕೂದಲನ್ನು ಬಿಡಬಾರದು. ಕೂದಲನ್ನು ಕೆದರಿಕೊಂಡು ತಿರುಗಾಡಬಾರದು. ಕೂದಲನ್ನು ಕೆದರಿಕೊಂಡು ಓಡಾಡುವುದು ಅಶುಭ ಮತ್ತು ದುರದೃಷ್ಟದ ಸಂಕೇತ. ಅಚ್ಚುಕಟ್ಟಾಗಿ ಜಡೆ ಅಥವಾ ಗಂಟು ಹಾಕಿಕೊಂಡು ಹೂವುಗಳನ್ನು ಧರಿಸಿಕೊಂಡು ಓಡಾಡಿದರೆ ಅದು ಶುದ್ಧತೆ, ಸಮೃದ್ಧಿ ಮತ್ತು ಲಕ್ಷ್ಮಿಯ ಸಂಕೇತ. ತಲೆಯನ್ನು ಕೆದರಿಕೊಂಡು ಓಡಾಡಿದರೆ ನಾವು ಎಲ್ಲಾ ಜಾತಿಗಳ ಶಕ್ತಿಗಳನ್ನು ಆಹ್ವಾನಿಸುತ್ತಿದ್ದೇವೆ ಎಂಬಂತೆ. ಇದು ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಮತ್ತು ಮಕ್ಕಳಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ ಎಂದು ವಿದ್ವಾಂಸರು ಎಚ್ಚರಿಸಿದ್ದಾರೆ. ಇದಲ್ಲದೆ ಒಬ್ಬರು ಧರಿಸುವ ಬಟ್ಟೆಗಳ ಬಗ್ಗೆಯೂ ಬಹಳ ಜಾಗರೂಕರಾಗಿರಬೇಕು. ಇತ್ತೀಚಿನ ದಿನಗಳಲ್ಲಿ ಅನೇಕ ಹುಡುಗಿಯರು ಹರಿದ ಜೀನ್ಸ್ ಧರಿಸುತ್ತಾರೆ. ಅವರು ಫ್ಯಾಷನ್ ಬಟ್ಟೆಗಳನ್ನು ಧರಿಸಿ ದೇವಸ್ಥಾನಕ್ಕೆ ಹೋಗುತ್ತಿದ್ದಾರೆ. ಇದು ದೊಡ್ಡ ತಪ್ಪು. ಪವಿತ್ರ ಪೂಜೆಗೆ ಹೋಗುವಾಗ ಸಾಂಪ್ರದಾಯಿಕ ಬಟ್ಟೆಗಳನ್ನು ಧರಿಸಬೇಕು. ಸೀರೆ ಧರಿಸುವುದು ಅಥವಾ ಪಂಜಾಬಿ ಉಡುಪಿನಂತಹ ಸಾಂಪ್ರದಾಯಿಕ ಉಡುಗೆಯನ್ನು ಧರಿಸುವುದು ಉತ್ತಮ. ನಾವು ಧರಿಸುವ ರೀತಿ ನಮ್ಮ ಭಕ್ತಿ ಮತ್ತು ಆ ಸಂಪ್ರದಾಯಕ್ಕೆ ನಾವು ನೀಡುವ ಗೌರವವನ್ನು ಸೂಚಿಸುತ್ತದೆ. ನಾವು ಆಧುನಿಕ ಬಟ್ಟೆಗಳನ್ನು ಧರಿಸಿ ಹೋದರೆ ದೇವರುಗಳು ನಮಗೆ ಪೂಜೆಯಲ್ಲಿ ಆಸಕ್ತಿ ಇಲ್ಲ ಮತ್ತು ನಾವು ಮೂಗಿನೊಂದಿಗೆ ಬಂದಿದ್ದೇವೆ ಎಂದು ಭಾವಿಸುತ್ತಾರೆ. ಇದರಿಂದಾಗಿ ಪೂಜೆಯ ಫಲಿತಾಂಶವು ಶೂನ್ಯ ಮತ್ತು ಶೂನ್ಯವಾಗಿರುತ್ತದೆ ಮತ್ತು ಭಗವಂತನು ಕೋಪಗೊಳ್ಳುತ್ತಾನೆ ಮತ್ತು ಆರ್ಥಿಕವಾಗಿ ವಂಚಿತನಾಗುತ್ತಾನೆ. ನೀವು ಜಾಗರೂಕರಾಗಿರಬೇಕು.
ಇನ್ನೊಂದು ಮುಖ್ಯವಾದ ವಿಷಯವೆಂದರೆ ಇರುವೆಗೂಡಿನ ಬಳಿ ಹಾಲು ಸುರಿಯುವಾಗ ಅನುಸರಿಸಬೇಕಾದ ವಿಧಾನ. ಅನೇಕ ಜನರು ಆತುರದಲ್ಲಿ ತಾವು ತಂದ ಹಾಲಿನ ಪ್ಯಾಕೆಟ್ಗಳನ್ನು ನೇರವಾಗಿ ಕತ್ತರಿಸಿ ಆ ಪ್ಲಾಸ್ಟಿಕ್ ಪ್ಯಾಕೆಟ್ಗಳೊಂದಿಗೆ ಇರುವೆಗೂಡಿಗೆ ಹಾಲನ್ನು ಸುರಿಯುತ್ತಾರೆ. ಇದು ಒಂದು ದೊಡ್ಡ ತಪ್ಪು. ಪ್ಲಾಸ್ಟಿಕ್ ಒಂದು ಅಶುದ್ಧ ವಸ್ತುವಾಗಿದ್ದು ಅದನ್ನು ಪೂಜೆಗೆ ಬಳಸಲಾಗುವುದಿಲ್ಲ. ಸರಿಯಾದ ವಿಧಾನವೆಂದರೆ ತಾಮ್ರದ ಪಾತ್ರೆ ಅಥವಾ ಕನಿಷ್ಠ ಉಕ್ಕಿನ ಪಾತ್ರೆಯನ್ನು ನಿಮ್ಮೊಂದಿಗೆ ಕೊಂಡೊಯ್ಯುವುದು. ಹಿಂದೂ ಸಂಪ್ರದಾಯದಲ್ಲಿ ತಾಮ್ರದ ಲೋಹವು ಬಹಳಷ್ಟು ಪಾವಿತ್ರ್ಯವನ್ನು ಹೊಂದಿದೆ. ಮೊದಲು ನೀವು ತಂದ ಹಾಲನ್ನು ಆ ತಾಮ್ರದ ಪಾತ್ರೆಗೆ ಸುರಿಯಿರಿ ಮತ್ತು ನಂತರ ಆ ಪಾತ್ರೆಯನ್ನು ಎರಡೂ ಕೈಗಳಿಂದ ಹಿಡಿದುಕೊಳ್ಳಿ. ಅದನ್ನು ಹಿಡಿದುಕೊಂಡು ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಭಕ್ತಿಯಿಂದ ಪ್ರಾರ್ಥಿಸಬೇಕು ಮತ್ತು ನಿಧಾನವಾಗಿ ಹುತ್ತದಲ್ಲಿ ಹಾಲು ಅರ್ಪಿಸಬೇಕು. ಅಲ್ಲದೆ ಹುತ್ತದಲ್ಲಿ ಕೆಲವು ಲೀಟರ್ ಹಾಲನ್ನು ಸುರಿಯಬೇಡಿ. ಹಾವಿನ ರೂಪದಲ್ಲಿ ಭಗವಂತನನ್ನು ಸ್ಮರಿಸುವಾಗ ಹುತ್ತದಲ್ಲಿ ಕೇವಲ 1 ಅಥವಾ 2 ಚಮಚ ಹಾಲನ್ನು ಸುರಿಯಿರಿ ಮತ್ತು ಉಳಿದ ಹಾಲನ್ನು ಪ್ರಸಾದವಾಗಿ ಸ್ವೀಕರಿಸಿ. ಇತ್ತೀಚೆಗೆ ಹೊರಹೊಮ್ಮಿರುವ ವಿಚಿತ್ರ ಪದ್ಧತಿಯ ಪ್ರಕಾರ ಹುತ್ತದಲ್ಲಿ ಮೊಟ್ಟೆಗಳನ್ನು ಹಾಕುವುದು ಗಂಭೀರ ತಪ್ಪು. ಹಾಲು, ಅರಿಶಿನ, ಹಣ್ಣುಗಳು ಮತ್ತು ಮೆಣಸಿನಕಾಯಿಯಂತಹ ಸಾತ್ವಿಕ ನೈವೇದ್ಯಗಳನ್ನು ಭಗವಂತನಿಗೆ ಅರ್ಪಿಸಬೇಕು. ಈ ಶುಭ ದಿನದಂದು ಮುಟ್ಟಿನ ಮಹಿಳೆಯರು ದೇವಸ್ಥಾನಕ್ಕೆ ಹೋಗಬಾರದು ಮತ್ತು ಮನೆಯಲ್ಲಿ ಪೂಜೆ ಮಾಡಬಾರದು. ದೈಹಿಕ ಕಾಯಿಲೆ ಇದ್ದಾಗ ಪೂಜೆಗಳಿಂದ ದೂರವಿರುವುದು ನಮ್ಮ ಸಂಪ್ರದಾಯ. ಅವರು ತಮ್ಮ ಮನಸ್ಸಿನಲ್ಲಿ ತಮ್ಮ ಸ್ಥಾನದಿಂದ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಸ್ಮರಿಸಬಹುದು ಮತ್ತು ಅದೇ ರೀತಿ ಇಂದು ಗಂಡ ಮತ್ತು ಹೆಂಡತಿ ಇಬ್ಬರೂ ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ಇದು ಬಹಳ ಮುಖ್ಯವಾದ ನಿಯಮ, ಏಕೆಂದರೆ ಇದು ನಮ್ಮೊಳಗಿನ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ನಾವು ಮಾಡುವ ಪೂಜೆಯನ್ನು ಬಲಪಡಿಸುತ್ತದೆ. ಇನ್ನೊಂದು ನಿಯಮವೆಂದರೆ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸ್ನಾನ ಮಾಡಬಾರದು. ಹಬ್ಬದ ಹಿಂದಿನ ದಿನ ಸ್ನಾನ ಮಾಡಿ ಹಬ್ಬದ ದಿನದಂದು ಸಾಮಾನ್ಯ ಸ್ನಾನ ಮಾಡಿ ಪೂಜೆಗೆ ಸಿದ್ಧರಾಗಬೇಕು. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಹಣದ ಬಗ್ಗೆಯೂ ಜಾಗರೂಕರಾಗಿರಬೇಕು. ಈ ದಿನದಂದು ಸಾಲ ನೀಡುವುದು ಅಥವಾ ಸಾಲ ಪಡೆಯುವುದು ಸ್ವೀಕಾರಾರ್ಹವಲ್ಲ. ಆದರೆ ಹಾಗೆ ಮಾಡಬಾರದು. ವಿಶೇಷವಾಗಿ ನೀವು ಸಾಲ ನೀಡಿದರೆ ಹಣ ಹಿಂತಿರುಗುವುದಿಲ್ಲ ಮತ್ತು ಲಕ್ಷ್ಮೀ ದೇವಿಯನ್ನು ಹೊರಗೆ ಕಳುಹಿಸಲಾಗುತ್ತದೆ ಎಂದು ನಂಬಲಾಗಿದೆ. ಮಹಿಳೆಯರು ದೇವಸ್ಥಾನಕ್ಕೆ ಹೋದಾಗ ಅವರು ತಮ್ಮ ಕೈಗಳಿಗೆ ಬಳೆಗಳು ಮತ್ತು ಹಣೆಯ ಮೇಲೆ ಚುಕ್ಕೆ ಧರಿಸಬೇಕು. ವಿವಾಹಿತ ಮಹಿಳೆಯರು ತಮ್ಮ ಟೋಪಿಯಲ್ಲಿ ಸಿಂಧೂರವನ್ನು ಧರಿಸಬೇಕು. ನೀವು ಪೂರ್ಣ ಮುತ್ತಿನಂತೆ ಧರಿಸಿ ಭಗವಂತನನ್ನು ಪೂಜಿಸಿದರೆ ಅವನು ಸಂತೋಷಪಡುತ್ತಾನೆ ಮತ್ತು ನಮ್ಮ ಅದೃಷ್ಟವನ್ನು ನೋಡುತ್ತಾನೆ. ಈ ಎಲ್ಲಾ ನಿಯಮಗಳನ್ನು ಪಾಲಿಸೋಣ ಮತ್ತು ಸುಬ್ರಹ್ಮಣ್ಯ ಷಷ್ಠಿ ಪೂಜೆಯನ್ನು ಭಕ್ತಿಯಿಂದ ಮಾಡೋಣ ಮತ್ತು ಆ ಷಣ್ಮುಖನ ಕೃಪೆ ಮತ್ತು ಅನುಗ್ರಹವನ್ನು ಸಂಪೂರ್ಣವಾಗಿ ಪಡೆಯೋಣ. ಅವಿವಾಹಿತರು ಈ ಕಲ್ಯಾಣವನ್ನು ವೀಕ್ಷಿಸಿದರೆ ಅಡೆತಡೆಗಳು ದೂರವಾಗುತ್ತವೆ ಮತ್ತು ಮದುವೆಗಳು ನಡೆಯುತ್ತವೆ. ಇದಲ್ಲದೆ ಹಿರಿಯರು ಮಕ್ಕಳ ಜನನವನ್ನು ಪಡೆಯುತ್ತಾರೆ ಎಂದು ಹೇಳುತ್ತಾರೆ. ಈ ವಿಶೇಷ ದಿನದಂದು ಭಗವಾನ್ ಸುಬ್ರಹ್ಮಣ್ಯ ಸ್ವಾಮಿ ಅರ್ಪಿಸಿದ ಕವಡಿಗೆ ಮಕ್ಕಳ ಆಶೀರ್ವಾದ ದೊರೆಯುತ್ತದೆ. ಭವಿಷ್ಯದ ಪೀಳಿಗೆಗೂ ಮಕ್ಕಳ ಆಶೀರ್ವಾದ ದೊರೆಯುತ್ತದೆ ಎಂದು ನಂಬಲಾಗಿದೆ. ಇಂದು ಮಡಕೆಗೆ ಹಾಲು ಸುರಿಯಲಾಗುತ್ತದೆ. ತಮ್ಮ ಜಾತಕದಲ್ಲಿ ಕಾಲಸರ್ಪ ದೋಷ ಮತ್ತು ಕೇತು ದೋಷ ಇರುವವರು ಸುಬ್ರಹ್ಮಣ್ಯ ದೇವರನ್ನು ಎಲ್ಲಾ ರೀತಿಯಲ್ಲಿ ಪೂಜಿಸುವುದು ಪ್ರಯೋಜನಕಾರಿಯಾಗಿದೆ. ಭಗವಂತನು ಎಲ್ಲಾ ರೀತಿಯಲ್ಲಿಯೂ ಪ್ರಯೋಜನಕಾರಿಯಾಗುತ್ತಾನೆ ಎಂದು ಪಠಿಸುವುದು. ಅದೇ ರೀತಿ ರಾಹು ಮಂತ್ರವನ್ನು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಮಂತ್ರದೊಂದಿಗೆ ಸಂಯೋಜಿಸುವುದು.
ಮುತ್ತು ಧರಿಸಿ ನಾಗಮಂತ್ರಗಳನ್ನು ಪಠಿಸುತ್ತಾ ಪಠಿಸುತ್ತಾ ಇದ್ದರೆ ಒಳ್ಳೆಯದು. ಈ ಪೂಜೆಗಳು ರಾಹುಗ್ರಹದ ಆಶೀರ್ವಾದವನ್ನು ತರುತ್ತವೆ. ಅದೇ ರೀತಿ ಸುಬ್ರಹ್ಮಣ್ಯನು ಸ್ತ್ರೀಯರು ಸಂತಾನಶಕ್ತಿಗಾಗಿ ಹೆಚ್ಚು ಪೂಜಿಸುವ ದೇವರು. ಸುಬ್ರಹ್ಮಣ್ಯನು ಗಂಡು ಮಗುವಿನ ರೂಪದಲ್ಲಿ ಕಾಣಿಸಿಕೊಳ್ಳುವುದರಿಂದ ಅವನು ತನ್ನ ರೂಪವನ್ನು ಮಕ್ಕಳಿಗೆ ದಯಪಾಲಿಸುತ್ತಾನೆ ಎಂದು ಭಕ್ತರು ನಂಬುತ್ತಾರೆ. ಅದಕ್ಕಾಗಿಯೇ ಮಕ್ಕಳಿಲ್ಲದ ಮಹಿಳೆಯರು ಸುಬ್ರಹ್ಮಣ್ಯ ದೇವಾಲಯಗಳಲ್ಲಿ ಪೂಜೆಗಳನ್ನು ಮಾಡುವುದನ್ನು ನಾವು ನೋಡುತ್ತೇವೆ. ಮಕ್ಕಳನ್ನು ಹೊಂದಲು ಬಯಸುವ ಮಹಿಳೆಯರು ಬೆಳ್ಳಿಯ ಸರ್ಪಕ್ಕೆ ಸುಬ್ರಹ್ಮಣ್ಯ ಕೇತು ಮಂತ್ರಗಳಿಂದ 21 ಬಾರಿ ಹಾಲಿನ ಅಭಿಷೇಕ ಮಾಡಿ ಆ ಹಾಲನ್ನು ಕುಡಿಯಬೇಕು. ಮಹಿಳಾ ಭಕ್ತರು ಹಾಲು ಕುಡಿದರೆ ಫಲವತ್ತತೆ ಸಿಗುತ್ತದೆ ಎಂದು ನಂಬುತ್ತಾರೆ. ಆಳವಾದ ನಂಬಿಕೆ. ಯಾವುದೇ ಗುಡ್ಡಕ್ಕೆ ನಮಸ್ಕರಿಸಿ 40 ದಿನಗಳ ಕಾಲ 21 ಅಥವಾ 108 ಬಾರಿ ಪ್ರದಕ್ಷಿಣೆ ಹಾಕಿದರೆ ಮಕ್ಕಳು ಸಿಗುತ್ತಾರೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಸುಬ್ರಹ್ಮಣ್ಯನನ್ನು ಪೂಜಿಸುವುದರಿಂದ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ ಮತ್ತು ಎಲ್ಲಾ ಶಕ್ತಿಗಳು ದೊರೆಯುತ್ತವೆ ಎಂದು ಭಕ್ತರು ನಂಬುತ್ತಾರೆ. ಆದಾಗ್ಯೂ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಕೆಲವು ತಪ್ಪುಗಳನ್ನು ಮಾಡಬಾರದು ಎಂದು ವಿದ್ವಾಂಸರು ಹೇಳುತ್ತಾರೆ. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ನೀವು ಹರಿತವಾದ ವಸ್ತುಗಳು ಮತ್ತು ಉಪಕರಣಗಳನ್ನು ಬಳಸದಿದ್ದರೆ ಅದು ತುಂಬಾ ಒಳ್ಳೆಯದು. ಯಾವುದೇ ಉಪಕರಣಗಳನ್ನು ಬಳಸಬಾರದು. ಅಂದರೆ ಈ ದಿನದಂದು ಚಾಕುಗಳು, ನೇಗಿಲುಗಳು, ಚಾಕುಗಳು ಇತ್ಯಾದಿಗಳನ್ನು ಬಳಸಬಾರದು. ಮರಗಳು. ಇಂದು ಗುಂಡಿ ತೋಡುವುದು ಅಥವಾ ಭೂಮಿಯನ್ನು ಉಳುಮೆ ಮಾಡುವಂತಹ ಕೆಲಸಗಳನ್ನು ಮಾಡಬಾರದು. ಉಪಕರಣಗಳನ್ನು ಬಳಸುವುದರಿಂದಲೂ ಸರ್ಪದೇವರುಗಳು ಕೋಪಗೊಳ್ಳುತ್ತಾರೆ. ಅದೇ ರೀತಿ ಸೋರೆಕಾಯಿ ತಿನ್ನಬಾರದು. ಆದ್ದರಿಂದ ಇಂದು ಸೋರೆಕಾಯಿ ತಿನ್ನಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಸೋರೆಕಾಯಿ ಜೊತೆಗೆ ಇಂದು ಯಾವುದೇ ರೂಪದಲ್ಲಿ ಮೊಟ್ಟೆಗಳನ್ನು ತಿನ್ನಬಾರದು. ಮಾಂಸದ ಬಗ್ಗೆ ವಿಶೇಷವಾಗಿ ಹೇಳಬೇಕಾಗಿಲ್ಲ. ಯಾವುದೇ ಹಬ್ಬದ ದಿನದಂದು ಮಾಂಸ ತಿನ್ನಬಾರದು. ಅದೇ ರೀತಿ ಇಂದು ಹಾವುಗಳನ್ನು ಹೊಡೆಯುವುದು ಅಥವಾ ಕೊಲ್ಲುವುದು ಪಾಪ. ಆದ್ದರಿಂದ ಇಂದು ಹಾವುಗಳನ್ನು ಹಿಂಸಿಸಬೇಡಿ. ಅದೇ ರೀತಿ ಮಹಿಳೆಯರು ಇಂದು ಶಾಂತವಾಗಿರಬೇಕು ಮತ್ತು ಯಾರೊಂದಿಗೂ ಜಗಳವಾಡಬಾರದು. ಗೂಡಿಗೆ ಹೋಗಿ ಪೂಜೆ ಮಾಡಿ. ಅಲ್ಲದೆ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಅನೇಕ ಜನರು ಗೂಡುಗಳಲ್ಲಿ ಮೊಟ್ಟೆಗಳನ್ನು ಇಡುತ್ತಾರೆ. ಈ ಸಂಪ್ರದಾಯ ಎಲ್ಲಿಂದ ಬಂತು ಎಂದು ನನಗೆ ತಿಳಿದಿಲ್ಲ, ಆದರೆ ಅದು ಒಳ್ಳೆಯದಲ್ಲ. ನಮ್ಮ ಶಾಸ್ತ್ರಗಳಲ್ಲಿ ಎಲ್ಲಿಯೂ ಷಷ್ಠಿಯ ದಿನದಂದು ಗೂಡಿನಲ್ಲಿ ಮೊಟ್ಟೆಗಳನ್ನು ಇಡಬೇಕೆಂದು ಹೇಳಲಾಗಿಲ್ಲವಾದ್ದರಿಂದ ನಾಗಲ ಚವಿತಿಯ ದಿನದಂದು ಗೂಡಿನಲ್ಲಿ ಮೊಟ್ಟೆಗಳನ್ನು ಇಡದಿರುವುದು ಉತ್ತಮ ಎಂದು ವಿದ್ವಾಂಸರು ಹೇಳುತ್ತಿದ್ದಾರೆ. ಒಂದು ವಿಷಯ ನೆನಪಿಡಿ, ಹಾವುಗಳು ಸರೀಸೃಪಗಳು. ಆದ್ದರಿಂದ ಹಾವುಗಳು ಹಾಲು ಕುಡಿಯುವುದಿಲ್ಲ. ಎಲ್ಲಾ ಹಾವುಗಳು ಹಾಲು ಕುಡಿಯುತ್ತವೆ ಎಂದು ಅರ್ಥವಲ್ಲ. ದೈವಿಕ ಹಾವುಗಳು ಮಾತ್ರ ಹಾಲು ಕುಡಿಯುತ್ತವೆ. ಸಾಮಾನ್ಯ ಹಾವುಗಳು ಹಾಲು ಕುಡಿದರೆ ವಾಂತಿ ಮಾಡುತ್ತವೆ. ಅವು ಸತ್ತರೂ ಸಹ ದೇವತೆಗಳ ಸರ್ಪಗಳು ಅಲ್ಲಿ ಇರುವುದಿಲ್ಲ. ಅವು ಮಾನವ ಕಣ್ಣಿಗೆ ಗೋಚರಿಸುವುದಿಲ್ಲ. ಅಂದರೆ ಅವು ಮಾನವ ಚಲನೆ ಇಲ್ಲದ ವಿಶಾಲ ಕಾಡುಗಳಲ್ಲಿ ಮಾತ್ರ ಕಂಡುಬರುತ್ತವೆ. ಆದ್ದರಿಂದ ಹೊಂಡಗಳಿಗೆ ಸಣ್ಣ ಪ್ಯಾಕೆಟ್ ಹಾಲನ್ನು ಸುರಿಯಬೇಡಿ. ನಾಗಜಾತಿಯನ್ನು ನೆನಪಿಸಿಕೊಳ್ಳುವುದು ಮತ್ತು ನಾಗದೇವತೆಗೆ ನೈವೇದ್ಯವಾಗಿ ಹೊಂಡಕ್ಕೆ ಕೇವಲ 1 ಅಥವಾ 2 ಚಮಚ ಹಾಲನ್ನು ಸುರಿಯುವುದು ಮತ್ತು ಉಳಿದದ್ದನ್ನು ಪ್ರಸಾದವಾಗಿ ಸ್ವೀಕರಿಸುವುದು ಉತ್ತಮ.
ಅದೇ ರೀತಿ ಸುಬ್ರಹ್ಮಣ್ಯ ಷಷ್ಠಿಮ ದಿನದಂದು ಮುಟ್ಟಾಗುತ್ತಿರುವ ಮಹಿಳೆಯರು ಮನೆಯಲ್ಲಿ ಅಥವಾ ಹೊಂಡಗಳಲ್ಲಿ ಯಾವುದೇ ಪೂಜೆಯನ್ನು ಮಾಡಬಾರದು. ನೀವು ಹಾಗೆ ಮಾಡದಿದ್ದರೆ ನಿಮಗೆ ಯಾವುದೇ ಪುಣ್ಯ ಸಿಗುವುದಿಲ್ಲ ಮತ್ತು ಪಾಪವು ಸುತ್ತುವರೆದಿರುತ್ತದೆ. ಇಂದು ಮನೆಯಲ್ಲಿ ಎಲ್ಲರೂ ಶಾಂತಿಯುತವಾಗಿರಬೇಕು. ಯಾವುದೇ ಜಗಳಗಳು ಇರುವುದಿಲ್ಲ ಮತ್ತು ಸಂತೋಷ ಇರುವುದಿಲ್ಲ. ಸುಬ್ರಹ್ಮಣ್ಯ ದೇವರನ್ನು ಪೂಜಿಸಿ. ಇಂದು ನೀವು ಈ ನಿಯಮಗಳನ್ನು ಪಾಲಿಸಿದರೆ ನಿಮಗೆ ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ಸಿಗುತ್ತದೆ ಮತ್ತು ಎಲ್ಲಾ ಶುಭ ಕಾರ್ಯಗಳು ನಿಮಗೆ ನೆರವೇರುತ್ತವೆ. ಈ ಸುಬ್ರಹ್ಮಣ್ಯ ಷಷ್ಠಿ ದಿನದಂದು ನೀವು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಬೇಕು. ಅದರ ನಂತರ ನೀವು ಶುದ್ಧ ಕೆಂಪು ಅಥವಾ ಗುಲಾಬಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಸುಬ್ರಹ್ಮಣ್ಯ ಷಷ್ಠಿ ದಿನದಂದು ಈ ಬಣ್ಣದ ಬಟ್ಟೆಗಳನ್ನು ಧರಿಸುವವರಿಗೆ ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ಸಿಗುತ್ತದೆ. ಲಕ್ಷ್ಮೀ ದೇವಿಯ ಆಶೀರ್ವಾದವೂ ಸಿಗುತ್ತದೆ ಮತ್ತು ಎಲ್ಲಾ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ವಿಶೇಷವಾಗಿ ಮಹಿಳೆಯರು ಇಂದು ಈ ಬಟ್ಟೆಗಳನ್ನು ಧರಿಸಬೇಕು. ಬಣ್ಣದ ಬಟ್ಟೆಗಳನ್ನು ಧರಿಸುವುದು ತುಂಬಾ ಒಳ್ಳೆಯದು. ಮಹಿಳೆಯರು ಮಾತ್ರವಲ್ಲ, ಇಂದಿನ ಪುರುಷರು, ಮಕ್ಕಳು ಮತ್ತು ವಯಸ್ಕರು ಸಹ ಈ ಬಣ್ಣದ ಬಟ್ಟೆಗಳನ್ನು ಧರಿಸಬಹುದು. ಗ್ರಹ ದೋಷಗಳು ನಿವಾರಣೆಯಾದರೆ ಅವರಿಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ ಮತ್ತು ಎಲ್ಲಾ ಕಷ್ಟಗಳು ದೂರವಾಗುತ್ತವೆ. ಸಾಧ್ಯವಾದರೆ ಈ ಬಣ್ಣದ ಬಟ್ಟೆಗಳನ್ನು ಧರಿಸಿದ ನಂತರ ಮಣ್ಣಿನ ದಿಬ್ಬಕ್ಕೆ ಹೋಗಿ ಮಣ್ಣಿನ ದಿಬ್ಬದಲ್ಲಿ ಹಾಲು ಸುರಿಯಿರಿ ಅಥವಾ ದೇವಸ್ಥಾನಕ್ಕೆ ಹೋಗಿ ನಾಗೇಂದ್ರ ಸ್ವಾಮಿಯ ವಿಗ್ರಹಗಳಿಗೆ ಹಾಲು ಸುರಿಯಿರಿ ಮತ್ತು ಅಭಿಷೇಕ ಮಾಡಿ. ಎರಡು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಭಕ್ತಿಯಿಂದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಿ. ನೀವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಈ ರೀತಿ ಪೂಜಿಸಿದರೆ ನೀವು ಮುಟ್ಟುವ ಎಲ್ಲವೂ ಚಿನ್ನವಾಗುತ್ತದೆ. ಆದ್ದರಿಂದ ನೀವು ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಈ ಬಣ್ಣವನ್ನು ಧರಿಸಬಹುದು. ಅದಕ್ಕಾಗಿಯೇ ಶತ್ರುಗಳಿಗೆ ಹೆದರುವವರು, ನ್ಯಾಯಾಲಯದ ವ್ಯವಹಾರಗಳಿಂದ ತೊಂದರೆಗೊಳಗಾದವರು, ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವವರು ಆ ಭಗವಂತನನ್ನು ಪೂಜಿಸಿದರೆ ಅವರು ಖಂಡಿತವಾಗಿಯೂ ಯಾವುದೇ ರೀತಿಯ ದುಃಖದಿಂದ ಮುಕ್ತರಾಗುತ್ತಾರೆ. ಈ ಸೃಷ್ಟಿಯಲ್ಲಿ ಪಾರ್ವತಿ ದೇವಿಯನ್ನು ಮೂಲ ದಂಪತಿಗಳ ಸಂಕೇತ ಎಂದು ಕರೆಯಲಾಗುತ್ತದೆ. ಅವರು ಅವರ ಮಗನಾಗಿರುವುದರಿಂದ ಸುಬ್ರಹ್ಮಣ್ಯನನ್ನು ಕುಮಾರಸ್ವಾಮಿ ಎಂದು ಕರೆಯಲಾಗುತ್ತದೆ. ಆ ಭಗವಂತನ ಅನುಗ್ರಹ ಪಡೆದರೆ ಮಕ್ಕಳು ಜನಿಸುತ್ತಾರೆ ಎಂಬ ನಂಬಿಕೆಯ ಆಧಾರ ಇದು. ಸುಬ್ರಹ್ಮಣ್ಯ ಎಂದರೆ ಜ್ಞಾನವನ್ನು ಪ್ರೀತಿಸುವವನು ಎಂದು ಅರ್ಥ. ಕಾಲಸರ್ಪ ದೋಷ ಇರುವವರು, ಮಂಗಳ, ರಾಹು, ಕೇತುಗಳ ಹಂತಗಳನ್ನು ದಾಟುತ್ತಿರುವವರು, ಮಂಗಳ ದೋಷ ಇರುವವರು, ಮಕ್ಕಳಿಲ್ಲದವರು, ಅವಿವಾಹಿತರು, ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಉಪವಾಸ ಆಚರಿಸಿ ಷೋಡಶೋಪಚಾರಗಳಿಂದ ಪೂಜಿಸುತ್ತಾರೆ. ಮಕ್ಕಳ ಭಾಗ್ಯವನ್ನು ಬಯಸುವ ಪುರುಷರು ಮತ್ತು ಮಹಿಳೆಯರು ಈ ದಿನದಂದು ಸರ್ಪ ಪೂಜೆಯನ್ನು ಮಾಡುತ್ತಾರೆ ಮತ್ತು ಮಕ್ಕಳಿಗಾಗಿ ಶತ್ರುಗಳ ಮೇಲೆ ಜಯ ಸಾಧಿಸಲು ಮಾರ್ಗಶಿರ ಮಾಸದ ದಿನದಂದು ಈ ಭಗವಂತನನ್ನು ವಿಶೇಷವಾಗಿ ಪೂಜಿಸುತ್ತಾರೆ. ಸರ್ಪ ಪೂಜೆ, ತಾಂತ್ರಿಕ ಪೂಜೆಗಳನ್ನು ಮಾಡುವವರು ಸುಬ್ರಹ್ಮಣ್ಯ ಪೂಜೆಗಳನ್ನು ಮಾಡಿದರೆ ಅಪಾರ ಶಕ್ತಿ ಮತ್ತು ಸಾಮರ್ಥ್ಯಗಳನ್ನು ಪಡೆಯುತ್ತಾರೆ ಎಂದು ನಂಬುತ್ತಾರೆ. ಸುಬ್ರಹ್ಮಣ್ಯ ಭಗವಂತನನ್ನು ಪೂಜಿಸುವುದರಿಂದ ಕಣ್ಣು ಮತ್ತು ಚರ್ಮರೋಗಗಳು ಕಡಿಮೆಯಾಗುತ್ತವೆ ಮತ್ತು ಮದುವೆಯಾಗುತ್ತಿರುವವರಿಗೆ ಅದೃಷ್ಟ, ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿ ದೊರೆಯುತ್ತದೆ ಎಂದು ಭಕ್ತರು ನಂಬುತ್ತಾರೆ.
ಹೀಗಾಗಿ ಮಕ್ಕಳನ್ನು ಹೊಂದಿರುವವರು ತಮ್ಮ ಮಕ್ಕಳಿಗೆ ಅವರು ಇಷ್ಟಪಡುವ ಸಹಸ್ರನಾಮಗಳಲ್ಲಿ ಹೆಸರುಗಳು ಒಂದನ್ನು ನೀಡುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ತಕ್ಷಣ ಸ್ವೀಕರಿಸಲು ಬಯಸಿದರೆ ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿರಿ. ಧನ್ಯವಾದಗಳು.